ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾಫಿ ಕುಡಿಯೋಕ್ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಅದೇ ಕಾಫಿ ಪುಡಿನ ಬಳಸಿ ಕೈಗಳಿಗೆ ಹೊಸ ಲುಕ್ ಕೊಟ್ರೆ ಹೇಗಿರುತ್ತೆ? ಬನ್ನಿ ಕೈಗಳ ಅಂದ ಹೆಚ್ಚಿಸೋಕೆ ಏನ್ ಮಾಡ್ಬೇಕಂತ ನೋಡ್ಕೊಂಬರೋಣ.
ಕಾಫಿ, ಸಕ್ಕರೆ, ಮೊಸರಿನಿಂದ ಕೈಗಳಿಗೆ ಮ್ಯಾಜಿಕ್ ಲುಕ್ ಕೊಡಿ. ಬೇಕಾಗುವ ಸಾಮಗ್ರಿಗಳು: ಕಾಫಿ ಪುಡಿ ಒಂದು ಟೇಬಲ್ ಚಮಚ, ಸಕ್ಕರೆ ಒಂದು ಟೇಬಲ್ ಚಮಚ, ಮೊಸರು ಒಂದು ಟೇಬಲ್ ಚಮಚ, ಆಲೋವೆರಾ ಜೆಲ್ ಒಂದು ಟೇಬಲ್ ಚಮಚ, ರೋಸ್ ವಾಟರ್ ಒಂದು ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ನಲ್ಲಿ ಒಂದು ಟೇಬಲ್ ಚಮಚ ಕಾಫಿ ಪುಡಿ ಹಾಗೂ ಒಂದು ಟೇಬಲ್ ಚಮಚ ಸಕ್ಕರೆಯನ್ನ ಸ್ವಲ್ಪ ನೀರಿನೊಂದಿಗೆ ಕಲಸಿ scrub ರೆಡಿ ಮಾಡಿಕೊಳ್ಳಿ. ನಂತರ ಮತ್ತೊಂದು ಬೌಲ್ನಲ್ಲಿ ಒಂದು ಟೇಬಲ್ ಚಮಚ ಮೊಸರು, ಒಂದು ಟೇಬಲ್ ಸ್ಪೂನ್ ರೋಸ್ ವಾಟರ್ ಹಾಗೂ ಒಂದು ಟೇಬಲ್ ಚಮಚ ಆಲೋವೆರಾ ಸೇರಿಸಿ ಚೆನ್ನಾಗಿ ಕಲಸಿ ಪ್ಯಾಕ್ ರೆಡಿ ಮಾಡಿಕೊಳ್ಳಿ. ಅದಾದ ಮೇಲೆ ಮೊದಲು ನೀವು ನಿಮ್ಮ ಕೈಗಳನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ನಂತರ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಕಾಫಿ ಪುಡಿ ಹಾಗೂ ಸಕ್ಕರೆಯ scrub ಅನ್ನ ನಿಧಾನವಾಗಿ ಕೈಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು scrub ಮಾಡಿ. ಕಾಫಿಯಲ್ಲಿರುವ ಕೆಫಿನ್ ಅಂಶ ನಿಮ್ಮ ಚರ್ಮವನ್ನ ಎಕ್ಸ್ಫೋಲಿಯೇಟ್ ಮಾಡುತ್ತೆ. ಮಾತ್ರವಲ್ಲ, ಚರ್ಮವನ್ನ ನಯವಾಗಿಸಿ ಮತ್ತಷ್ಟು ಬಿಳುಪಾಗಿಸುತ್ತೆ. ಒಂದ್ ಐದು ನಿಮಿಷ ಕೈಗಳನ್ನ scrub ಮಾಡಿದ ನಂತರ ನೀವು ಸ್ವಲ್ಪ ಹೊತ್ತು ಕೈಗಳಿಗೆ ಬಿಸಿ ನೀರ್ನ ಸ್ಟೀಮ್ ಕೊಡಿ. ಮುಖ ಮತ್ತು ಕೈಕಾಲುಗಳಿಗೆ ಸ್ಟೀಮ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಚರ್ಮದ ಡೆಡ್ skin ನಿವಾರಣೆ ಸುಲಭವಾಗುತ್ತೆ. ಮಾತ್ರವಲ್ಲ, ಸ್ಟೀಮ್ನಿಂದ ಒತ್ತಡ ನಿವಾರಣೆಯಾಗುತ್ತೆ. ಆ ಕಾರಣಕ್ಕಾಗಿಯೇ ಸ್ಟೀಮ್ ಬಾತ್ ಬಹು ಜನಪ್ರಿಯವಾಗಿರೋದು. ಸ್ಟೀಮ್ನ ನಂತರ ನೀವು ಕೈಗಳನ್ನ ಹದವಾದ ಬಿಸಿ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಮೊಸರು ಹಾಗೂ ಆಲೋವೆರಾ ಮಿಶ್ರಣವನ್ನ ನಿಧಾನವಾಗಿ ಕೈಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಿ. ಮೊಸರು ಒಂದು natural ಕ್ಲೆನ್ಸರ್. ಇದರಲ್ಲಿರುವ ವಿಟಮಿನ್ ಡಿ, ಪ್ರೋಟೀನ್ ಹಾಗೂ ಲ್ಯಾಕ್ಟಿಕ್ ಆಸಿಡ್ ಮತ್ತು ಬಿ ಕಾಂಪ್ಲೆಕ್ಸ್ನ ಅಂಶಗಳು ನಿಮ್ಮ ತ್ವಚೆಯನ್ನ ಎಲ್ಲಾ ರೀತಿಯಿಂದಲೂ ಕಾಳಜಿ ಮಾಡುತ್ತೆ.
ಮೊಸರು ಒಂದು anti tan, anti dullness, anti ageing ಹಾಗೂ ಆಂಟಿ ಪಿಗ್ಮೆಂಟೇಷನ್ ಸಂಬಂಧಿತ natural skin ಪ್ರಾಡಕ್ಟ್. ಎಲ್ಲರ ಕೈಗೆಟಕುವ ಮೊಸರು ಒಂದು ಪ್ರಭಾವಿ ಹಾಗೂ ಮಿತವ್ಯಯಕರಿ ಸೌಂದರ್ಯ ಪ್ರಸಾದನ. ಹೆಚ್ಚಿನ ಎಲ್ಲಾ skin ಟೈಪ್ಗೂ ಮ್ಯಾಚ್ ಆಗೋ ಮೊಸರನ್ನ ನೀವು ಯಾವುದೇ ಭಯವಿಲ್ಲದೆ ನಿಮ್ಮ ಬ್ಯೂಟಿ ಕೇರ್ಗೆ ಬಳಸ್ಕೊಳ್ಬಹುದು. ಇನ್ನು ಆಲೋವೆರಾ ನಿಮ್ಮ ಕೈಗಳನ್ನ ಮಾಯಿಶ್ಚರೈಸ್ ಮಾಡಿ ಕೈಗಳಿಗೆ ಬೆಳ್ಳಗಿನ ಕಾಂಪ್ಲೆಕ್ಷನ್ ಕೊಡುತ್ತೆ. ಪ್ಯಾಕ್ ಒಣಗಿದ ನಂತರ ನೀವು ನಿಮ್ಮ ಕೈಗಳನ್ನ ಹದವಾದ ಬಿಸಿ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ನಿಮ್ಮ ಕೈಗಳಲ್ಲಿ ಆದ ಬದಲಾವಣೆ ನಿಮಗೆ ಖುಷಿ ಕೊಡುತ್ತೆ. ಮೊದಲಿಗೆ ಒಂದು ಬೌಲ್ನಲ್ಲಿ ಒಂದು ಟೇಬಲ್ ಚಮಚ ಕಾಫಿ ಪುಡಿ ಹಾಗೂ ಒಂದು ಟೇಬಲ್ ಚಮಚ ಸಕ್ಕರೆಯನ್ನ ಸ್ವಲ್ಪ ನೀರಿನೊಂದಿಗೆ ಕಲಸಿ scrub ರೆಡಿ ಮಾಡಿಕೊಳ್ಳಿ. ನಂತರ ಮತ್ತೊಂದು ಬೌಲ್ನಲ್ಲಿ ಒಂದು ಟೇಬಲ್ ಚಮಚ ಮೊಸರು, ಒಂದು ಟೇಬಲ್ ಸ್ಪೂನ್ ರೋಸ್ ವಾಟರ್ ಹಾಗೂ ಒಂದು ಟೇಬಲ್ ಚಮಚ ಆಲೋವೆರಾ ಸೇರಿಸಿ ಚೆನ್ನಾಗಿ ಕಲಸಿ ಪ್ಯಾಕ್ ರೆಡಿ ಮಾಡಿಕೊಳ್ಳಿ. ಅದಾದ್ಮೇಲೆ ಮೊದಲು ನೀವು ನಿಮ್ಮ ಕೈಗಳನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ನಂತರ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಕಾಫಿ ಪುಡಿ ಹಾಗೂ ಸಕ್ಕರೆಯ scrub ಅನ್ನ ನಿಧಾನವಾಗಿ ಕೈಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು scrub ಮಾಡಿ. ಕಾಫಿಯಲ್ಲಿರುವ ಕೆಫಿನ್ ಅಂಶ ನಿಮ್ಮ ಚರ್ಮವನ್ನ ಎಕ್ಸ್ಫೋಲಿಯೇಟ್ ಮಾಡುತ್ತೆ. ಮಾತ್ರವಲ್ಲ, ಚರ್ಮವನ್ನ ನಯವಾಗಿಸಿ ಮತ್ತಷ್ಟು ಬಿಳುಪಾಗಿಸುತ್ತೆ. ಒಂದೈದು ನಿಮಿಷ ಕೈಗಳನ್ನ scrub ಮಾಡಿದ ನಂತರ ನೀವು ಸ್ವಲ್ಪ ಹೊತ್ತು ಕೈಗಳಿಗೆ ಬಿಸಿ ನೀರನ್ನ ಸ್ಟೀಮ್ ಕೊಡಿ. ಮುಖ ಮತ್ತು ಕೈಕಾಲುಗಳಿಗೆ ಸ್ಟೀಮ್ ಕೊಡೋದ್ರಿಂದ ನಿಮ್ಮ ಚರ್ಮದ ಡೆಡ್ skin ನಿವಾರಣೆ ಸುಲಭವಾಗುತ್ತೆ. ಮಾತ್ರವಲ್ಲ, ಸ್ಟೀಮ್ನಿಂದ ಒತ್ತಡ ನಿವಾರಣೆಯಾಗುತ್ತೆ. ಆ ಕಾರಣಕ್ಕಾಗಿಯೇ ಸ್ಟೀಮ್ ಬಾತ್ ಬಹು ಜನಪ್ರಿಯವಾಗಿರೋದು. ಸ್ಟೀಮ್ನ ನಂತರ ನೀವು ಕೈಗಳನ್ನ ಹದವಾದ ಬಿಸಿ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಮೊಸರು ಮತ್ತು ಆಲೋವೆರಾ ಮಿಶ್ರಣವನ್ನ ನಿಧಾನವಾಗಿ ಕೈಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಿ. ಮೊಸರು ಒಂದು natural ಕ್ಲೆನ್ಸರ್. ಇನ್ನು ಇದರಲ್ಲಿರುವ ವಿಟಮಿನ್ ಡಿ, ಪ್ರೋಟೀನ್ ಹಾಗೂ ಲ್ಯಾಕ್ಟಿಕ್ ಆಸಿಡ್ ಮತ್ತು ಬಿ ಕಾಂಪ್ಲೆಕ್ಸ್ನ ಅಂಶಗಳು ನಿಮ್ಮ ತ್ವಚೆಯನ್ನ ಎಲ್ಲಾ ರೀತಿಯಿಂದಲೂ ಕಾಳಜಿ ಮಾಡುತ್ತೆ. ಪ್ಯಾಕ್ ಒಣಗಿದ ನಂತರ ನೀವು ನಿಮ್ಮ ಕೈಗಳನ್ನ ಹದವಾದ ಬಿಸಿ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ನಿಮ್ಮ ಕೈಗಳಲ್ಲಾದ ಬದಲಾವಣೆ ನಿಮಗೆ ಖುಷಿ ಕೊಡುತ್ತೆ.
ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯಿತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.